Navilu Entertainment ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರ ಯಾವ ಸಿನಿಮಾ ಬಿಡುಗಡೆಯಾಗಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಟಿಕೆಟ್ ಬುಕ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯೋಚನೆ ಮಾಡ್ಬೇಕಾದ್ದೇ ಇಲ್ಲ. ವಿಕ್ರಾಂತ್ ರೋಣ ಚಿತ್ರದ ಬಳಿಕ 2 ವರ್ಷಗಳ ನಂತರ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ 46ನೇ ಸಿನಿಮಾ Max ಡಿಸೆಂಬರ್ 25 ಕ್ರಿಸ್ಮಸ್ ಹಬ್ಬದ ದಿನದಂದು ಮ್ಯಾಕ್ಸಿಮಮ್ ಮಾಸ್ ಆಗಿ Max ಚಿತ್ರ ಬಿಡುಗಡೆಯಾಗಿದೆ. ಈ ಆಕ್ಷನ್ ಥ್ರಿಲ್ಲರ್ನಲ್ಲಿ ಸುದೀಪ್ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ವಿಜಯ್ ಕಾರ್ತಿಕೇಯ ಚಿತ್ರವನ್ನು ನಿರ್ದೇಶಿಸಿದ್ದಾರೆ. ವಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಕಲೈಪುಲಿ ಎಸ್ ಥಾನು ನಿರ್ಮಿಸಿದ್ದಾರೆ. ವರಲಕ್ಷ್ಮಿ ಶರತ್ ಕುಮಾರ್, ಸಂಯುಕ್ತ ಹೊರ್ನಾಡ್, ಸುಕೃತಾ ವಾಗ್ಲೆ ಮತ್ತು ಅನಿರುದ್ಧ್ ಭಟ್ ದೊಡ್ಡ ತಾರಾ ಬಳಗವೇ ಇದೆ. ಸಿನಿ ಪ್ರಿಯರಿಗೆ ಮತ್ತೊಂದು ಧಮಾಕ. ಜಾಲಿ ಡೇಸ್, ಕಿರಿಕ್ ಪಾರ್ಟಿಯಂತಹ ದಿನಗಳನ್ನು ನೆನಪಿಸೋ ಹಾಗೆ ವರ್ಷದ ಕೊನೆಯಲ್ಲಿ ಒಂದೊಳ್ಳೆ college love story cinema out of syllabus. ನಟ ಅಚ್ಯುತ್ ಈಗೋ ಡೈಲಾಗ್ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆ. ಪ್ರದೀಪ್ ದೊಡ್ಡಯ್ಯ ಈ ಸಿನಿಮಾದ ನಾಯಕ ಕಮ್ ಡೈರೆಕ್ಟರ್ ಆಗಿ ತಾವೇ ಸಿನಿಮಾದ ಕಥೆ, ಚಿತ್ರಕಥೆ, ಸಂಭಾಷಣೆ ಮಾಡಿರುವ ಚೊಚ್ಚಲ ಸಿನಿಮಾ. ಖ್ಯಾತ ನಿರ್ದೇಶಕ ಯೋಗರಾಜ್ ಭಟ್ ಅವರು ಈ ಸಿನಿಮಾಗೆ ಕೈಜೋಡಿಸಿದ್ದಾರೆ. ಸೌತ್ ಇಂಡಿಯಾದ ಖ್ಯಾತ ಡಿಸ್ಟ್ರಿಬ್ಯೂಟರ್ ಆಗಿರೋ ಗೋಕುಲ್ ಫಿಲ್ಮ್ಸ್ ಈ ಸಿನಿಮಾನ ವಿತರಣೆ ಮಾಡಿದ್ದು, ಇದೇ ಡಿಸೆಂಬರ್ 27ರಂದು ಅಂದರೆ ಶುಕ್ರವಾರ ಚಿತ್ರ ರಿಲೀಸ್ ಆಗಿದ್ದು, ನೀವು ಮನೆ ಮಂದಿಯ ಜೊತೆ ಈ ಸಿನಿಮಾ ನೋಡಿ ಸಿನಿಮಾ ಹೇಗಿದೆ ಅಂತ ನಮ್ಗೆ ಕಮೆಂಟ್ಸ್ ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ಮಜವಾಗಿರಲಿ.